ಬೆಂಗಳೂರಿನ ಕೆಂಗೇರಿ ಬಳಿ ಇರುವ ಉಲ್ಲಾಳ್ ಉಪನಗರದ ನಿವಾಸಿಗಳಾದ ನಾಗರಾಜು ಮತ್ತು ಶೋಭಾ ದಂಪತಿಗಳ ಪುತ್ರನಾದ ಅಭಿನಯ ಚತುರ ವಿಠಲ್ ಎಂಬ ಹೊಸ ಪ್ರತಿಭೆಯನ್ನು ಕಲಾ ಜಗತ್ತಿಗೆ ಪರಿಚಯಿಸುವಂತಹ ಸಂಚಿಕೆ ಇದಾಗಿದೆ. ಉಲ್ಲಾಸ್ ಸ್ಕೂಲ್ ಆಫ್ ಸಿನಿಮಾಸ್ ಎಂಬ ಆ್ಯಕ್ಟಿಂಗ್ ಸ್ಕೂಲ್ನಲ್ಲಿ ಆ್ಯಕ್ಟಿಂಗ್ ತರಬೇತಿಯನ್ನು ಪಡೆಯುತ್ತಿರುವ ಹದಿನಾಲ್ಕು ವರ್ಷದ ಬಾಲಕ ವಿಠಲ್ ಎಂಥ ಪಾತ್ರವನ್ನು ಕೊಟ್ಟರೂ ಲೀಲಾಜಾಲವಾಗಿ ಮಾಡುತ್ತಾನೆ. ನವರಸಗಳನ್ನು ಅರೆದು ಕುಡಿದಿರುವ ಈ ಬಾಲಕ ಪೌರಾಣಿಕ, ಐತಿಹಾಸಿಕ ಹಾಗೂ ಸಾಮಾಜಿಕ ಹೀಗೆ ಮುಂತಾದ ಅಭಿನಯವನ್ನು ಲೀಲಾಜಾಲವಾಗಿ ಮಾಡುತ್ತಾನೆ. ಈ ಬಾಲಕನ ಅಭಿನಯದ ಒಂದು ಝಲಕ್ ಹೀಗಿದೆ.
ಧೇಂ ತಕಿಟ ತಕ ಧೇಂ ತಕಿಟ ತಕ ಧೇಂ ತಕಿಟ ತಕ ಧೇಂ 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 ತಾಗಿಡ ದಿನ ಧೇಂ. ಕೇಳಲವೋ ಸುಗ್ರೀವ, ನೀನ್ ತಮ್ಮನೆಂಬ ಮನವರಿಕೆ ನಿನ್ನ ಪತಿವ್ರತಿ ಸತಿಯ ಮುತ್ತೈದೆತನಕ್ಕಾಗಿ, ಎನ್ನ ಸತಿ ತಾರೆಗೆ ಕೊಟ್ಟ ವಚನಕ್ಕಾಗಿ ಹುಸಿ ಗಾಳವನ್ ಕೊಟ್ಟೊಡೆ ಅತೀ ಮಲ್ಲತ್ವ ಕೊಬ್ಬಿದೆಯಲ್ಲ, ಹಗೆತನಂ ಬಾಡಿದ ಎನ್ನ ಎದ್ದೆಗೆ ನೇಹ ಮೂಡಿದುದಲ್ದೆ ಕಾಲವನ್. ಏನ್ ಪೆಸರ್? ರಾ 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 ರಾಮ ರಾಮನೆಂಬ ಬಡಗು ಬಡಗರ ಸಂಕೂಡಿಕೊಂಡು ಮತ್ತೆ ಏನಂ ಕೆಡಕಿದಪೆ ಮರುಳೆ? ಸಾಹಸ ದೀವಾಲಯಂ ಗೆಲ್ಲವರಾರು ಕಾಯಿಲಕದೋಳ್. ರಾವಣನ ಹೆದರಿ ಮೈತ್ರಿಯನ್ನಾಶ್ರಯಿಸಿ ಬರ್ದುಕು ತೀರ್ಪಣಿಯನೇ ನನ್ನ ನಿನ್ನ ಈ ಕೋಪ ಪ್ರಳಯದೋಳ್ ಏ ಸೈ.
ಆ? <laughs> ತನ್ನ ವಿಧಾತ ಪಟ್ಟವನ್ನು ಗಂಟು ಮೂಟೆ ಹಾಕಿ ಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ಪಂಚಾಂಗದ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ಹಾಗಾದರೆ ನನ್ನನ್ನು ಕ್ಷಣ ಕ್ಷಣಕ್ಕೂ ಕಾಡಿಸುತ್ತಿರುವ ಈ ಭ್ರಾಂತಿ, ಓಹೋ, ಕ್ಷಣಚಿತ್ತ ಕ್ಷಣಪಿತ್ತರಾದ ಆ ನವಗ್ರಹಗಳ ಕ್ರಾಂತಿಯೇ? ಭ್ರಾಂದು ಭ್ರಾಂದು, ಈ ನವಗ್ರಹಗಳೆಲ್ಲ ನನ್ನ ಸಿಂಹಾಸನದ ಪಾದದಡಿಯಲ್ಲಿ ಆ ಹೆಗಲು ಮುರಿಸಿಕೊಳ್ಳುತ್ತಿದ್ದಾರೆ, ಹೆಗಲು. ಹಾಗಾದರೆ ಹಾಗಾದರೆ ನನ್ನನ್ನು ನಿಮಿಷ ನಿಮಿಷಕ್ಕೂ ನಿಶ್ಶಬ್ದನನ್ನಾಗಿ ಮಾಡಿ ಗಾಢವಾಗಿ ಕಾಡಿಸುತ್ತಿರುವ ಅಗಾಧ ಕೈ ಯಾವುದು? ಅದೇನು ಈ ಪ್ರಪಂಚದಲ್ಲಿ ನನಗಿಂತಲೂ ಪರಾಕ್ರಮಿಯೇ, ಪ್ರಭುತ್ವವೇ, ಪ್ರಚಂಡವೇ? ಆ! <laughs> ಸಾಧ್ಯವಿಲ್ಲ. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚೆಂಡಾಡಬಲ್ಲ ದಂಡು ದಾಳಿಗಳಿಗೆ ಮಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. <laughs>
ಇಷ್ಟೇ ಅಲ್ಲದೆ ಪ್ರಪಂಚದ ಅತ್ಯದ್ಭುತ ಹಾಸ್ಯ ನಟ ಚಾರ್ಲಿ ಚಾಪ್ಲಿನ್ ಅವರ ಅನುಕರಣೆಯನ್ನೂ ಮಾಡುತ್ತಾನೆ. ಅದರ ಒಂದು ಝಲಕ್ ಹೀಗಿದೆ.
ಅಷ್ಟೇ ಅಲ್ಲದೆ ಅದ್ಭುತವಾಗಿ ಕಾಮಿಡಿ ಪಂಚಿಂಗ್ಗಳನ್ನು ಸಹ ಕೊಡುತ್ತಾನೆ.
<laughs> ಸಲಾಮ್ ಅಲೈಕುಮ್. ಅರೆ ಬೇಬಿ ಜಾನ್, ನಮ್ದಕ್ಕೆ ಹೆಸರು ಆಲಿದು ಬಾಬಾ ಅಂತ. ಅಲ್ಲಾದು ಹೆಸರು ಹೇಳಿ ಎಷ್ಟೋ ಜನ ಶ್ರೀಮಂತರಾದ್ರು. ಆದ್ರೆ ಅಲ್ಲಾದು ದೃಷ್ಟಿ ನಮ್ದಕ್ಕೆ ಮೇಲೆ ಬೀಳಲೇ ಇಲ್ಲ. ಮನೆಗೆ ಮುಂದೆ ಭಿಕ್ಷೆಗೆ ಬರ್ತಾರೆ, ಅವ್ರದಕ್ಕೆ ಭಿಕ್ಷೆ ಕೊಡೋಷ್ಟಾದ್ರೂ ಶ್ರೀಮಂತಿಗೆ ಕೊಡೋ ದೇವ್ರೇ ಅಂದೆ. ಅದಕ್ಕೆ ನಮ್ದು ಅಲ್ಲಾದು ಏನಂತದೆ ಗೊತ್ತಾ? ಬೇಟೆ, ನೀನು ಪ್ರಾಮಾಣಿಕ, ಆದ್ದರಿಂದ ಬಡವನಾಗಿಯೇ ಮರ್ಜ ಅಂದ್ಬಿಡೋದ. ಅಲ್ಲಾದು ಮನ್ಸಲ್ಲಿ ನಮ್ದಕ್ಕೆ ಹೀಗೆ ಸೌದೆ ಮಾರ್ತಾನೇ ಸಾಯ್ಬೇಕು ಅಂತ ಇದೆಯೋ ಏನೋ. ಅಲ್ಲ, ಎರಡು ಸಂಗೀತ ಗಾಯನದ ಕತ್ತೆಗಳು ಕೂಡಿ ಇರ್ಬೇಕಾದ್ರೆ ಈ ಶ್ರೀಮಂತಿಕೆ ಪ್ರಾಮಾಣಿಕತೆ ಎರಡು ಒಂದೇ ಕಡೆ ಯಾಕೆ ಇರಬಾರ್ದು? ಇದಕ್ಕೆ ಮಾತ್ರ ನಮ್ದು ಅಲ್ಲದು ಉತ್ತರಗೆ ಕೊಡೋದಿಲ್ಲ. ತುಬ ತುಬಾ ತುಬ ತುಬಾ. ಅಲ್ಲ, ಈ ನಂದು ಮಗ ಸಲೀಮ ಅವಂದಾದ್ರೂ ದುಡಿದ್ರೆ ಸ್ವಲ್ಪ ಅನುಕೂಲಕ್ಕೆ ಬರ್ತದೆ. ಆದ್ರೆ ಅವನು ಹೂಟು ಸೋಮಾರಿಗೆ ಆಗ್ಬಿಟ್ಟಿದೆ. ಬೆಳೆದು ಬಡ ಬಡ ಇದೆಯಾ, ಉದ್ಯೋಗ ಗಿದ್ಯೋಗ ಮಾಡ್ಕೊಳ್ಳೋ ಬೇಕುಫ ಅಂದ್ರೆ ಪ್ಯಾರ್ ಮೊಹಬ್ಬತ್ಗೆ ಮಾಡ್ತೀನಿ ಬಾಬಾ ಅಂತಾನೆ. ಅಲ್ಲ, ಯಾರಾದ್ರೂ ಹೀಗೆ ಬಾಯಿಗೆ ಬಿಟ್ಟು ಪ್ಯಾರ್ಗೆ ಮಾಡ್ತೀನಿ ಅಂತಾರ ಬೇಗಂ ಅಂತ ನಮ್ದು ಬೇಗಂಗೆ ಕೇಳಿದ್ರೆ ನಕ್ಕೋ ನಕ್ಕೋ ಅಂತಾರೆ. ಹ, ನನ್ನ ಕಕ್ಕೆ ಅಂತ ಕತ್ತೆಗಳಿಗೆ ಎಂಥ ಮರ್ಯಾದೆ ಇದೆ ಅಂತೀರಿ. ಎರಡೂ ಕಣ್ಣಲ್ಲೇ ಮಾತಾಡ್ಕೊಂಡು ಹಳಾದು ಗೋಡೆಗೆ ಹೋಗಿ ಯಾರು ಇಲ್ಲ ಅಂತ ಖಾತ್ರಿ ಆದ್ಮೇಲೆ ಫೇಸ್ ಟು ಫೇಸ್ ತಿಕ್ತಾವೆ. ಹಾಗೇನಾದ್ರೂ ನಂದು ಕಾಲಿಗೆ ಸಪ್ಪಳಾಗೆ ಕೇಳ್ಬಿಟ್ರೆ ನನ್ ಮಗನ್ ನನ್ನ ಎಕಡ ಅಂತ ಅಂದ್ರೆ ತಕ್ಷಣ ದೂರಾಗಿ ಸರಿತವೆ.
ಅಷ್ಟೇ ಅಲ್ಲದೆ ನಾಟಕ, ಬೀದಿ ನಾಟಕಗಳಲ್ಲಿ ಪೌರಾಣಿಕ, ಐತಿಹಾಸಿಕ ಮತ್ತು ಸಾಮಾಜಿಕ ನಾಟಕಗಳನ್ನು ಮಾಡುತ್ತಾ ಮುಂತಾದ ಚಟುವಟಿಕೆಗಳಲ್ಲಿ ತೊಡಗಿದ್ದಾನೆ.
ಅದು ನಿನ್ನ ಭ್ರಮೆ. ನಂಬಿಕೆ ಬರ್ಲಿಲ್ವಾ? ಪರೀಕ್ಷೆ ಮಾಡೇ ಬಿಡು.
ಹರಿ, ಧೈರ್ಯವಾಗಿ ಹೇಳು, ನಿಂಗೆ ನಾನು ಬೇಕೇ ಬೇಕಲ್ವಾ? ನೆರವಾದವ್ರನ್ನ ಮರಿಬಾರ್ದು. ಹೇಳು, ನಿನ್ಗೆ ಐಸ್ ಕ್ರೀಮ್ ತಿನ್ಬೇಕು ಅನ್ಸ್ದಾಗ ನಿಜವಾದ ಧೈರ್ಯ ಇತ್ತ ಇಲ್ಲ. ಅವಾಗ ಹುಂಡಿಯಿಂದ ದುಡ್ಡು ತೆಗೆಯೋ ಸಲಹೆ ನಾನ್ ತಾನೇ ನೀಡಿದ್ದು. ಇದನ್ನ ನಿಮ್ಮ ಅಜ್ಜಿಗಳು.
ಹೌದು ಹೌದು. ಛೇ! ಅದೊಂದು ದೊಡ್ಡ ಉಪಕಾರವ? ಅವನ ಆಸೆನ ದುರುಪಯೋಗ ಪಡಿಸ್ಕೊಂಡವನು ನೀನು. ಕದ್ದು ಐಸ್ ಕ್ರೀಮ್ ತಿಂದಾಗ ನಿಜವಾದ ಖುಷಿ ಕೇಳು. ಕದ್ದಿದ್ದಲ್ಲಿ ಈಚೆ ಬಂದ್ಬಿಡ್ತು ಅನ್ನೋ ಭಯ, ಆ ಭಯವನ್ನೇ ಹಿಡಿದು ನೀನು ಆಡ್ಸಕ್ ಶುರು ಮಾಡ್ದೆ.
ಭಯವನ್ನ ಓಡಿಸಿ ಧೈರ್ಯವನ್ನ ತುಂಬಾ ಧೀರ ನಾನು.
ಹೌದು, ಅದು ಸತ್ಯ. ಅನ್ಯಾಯ, ಅತ್ಯಾಚಾರ, ಕೆಟ್ಟ ಕೆಲಸ ಮಾಡುವವರ ಗುರು ನೀನು.
ಕನಸು ನನಸಾಗ್ಬೇಕಷ್ಟೇ, ಒಳ್ಳೇದು ಕೆಟ್ಟದೆಲ್ಲ ಯಾರಿಗ್ ಬೇಕೀಗ? ಕೇಳು, ಅವನ್ಗೆ ಫಸ್ಟ್ ನಿಂದ ದುಡ್ಡು ಹೊಡಕ್ಕೆ ಧೈರ್ಯ ಪಂಪ್ ಮಾಡಿದ್ದು ನಾನೇ.
ಮುಂದೆ ಚಿತ್ರರಂಗದಲ್ಲಿ ನಮ್ಮ ಮಗ ಅತ್ಯುತ್ತಮ ನಟನಾಗಬೇಕೆಂಬುದೇ ಈ ಬಾಲಕನ ಹೆತ್ತವರ ಆಸೆಯಾಗಿದೆ. ಇಂತಹ ಪ್ರತಿಭೆಗಳು ಇನ್ನೂ ಎತ್ತರಕ್ಕೆ ಬೆಳೆಯಬೇಕೆಂಬುದೇ ನಮ್ಮೆಲ್ಲರ ಆಶಯ ಕೂಡ.